Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಬಂದಿರೋವಂಥದ್ದು ಮಿನಿ ಮಠ, ಅಂದರೆ ಮಿನಿ ರಾಘವೇಂದ್ರ ಸ್ವಾಮಿ ಮಠ. ಫ್ರೆಂಡ್ಸ್, ನಿಜವಾಗ್ಲೂ ನಾನು ಇವಾಗ ಇಲ್ಲೇ ಬಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ಸ್ವಲ್ಪ ಏನೋ ಹೊರಗಡೆ ಬೇರೆ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಇವಾಗ ನಾನು ರಾಯರ ಮಠಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಇದು ನೋಡಿದ ತಕ್ಷಣ ಮಿನಿ ರಾಯರ ಮಂತ್ರಾಲಯ ಅಂತಲೇ ಅಂದ್ಕೊಂಬಿಟ್ಟೆ. ಯಪ್ಪ, ಎಷ್ಟು ಒಂದು ಚೆನ್ನಾಗಿದೆ ಇದು ರಾಯರ ಮಠ ಅಂದರೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಇದು ಬಂದು ಚಿಕ್ಕಹಳ್ಳಿಯಲ್ಲಿರುವಂಥ, ನಮ್ಮ ಮೈಸೂರಿಂದ ಇಲ್ಲಿಗೆ ನರಸೀಪುರದ ರೋಡು 21 ಕಿಲೋಮೀಟ್ರ್ ಆಗುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸು. ನನಗಂತೂ ಮಂತ್ರಾಲಯಕ್ಕೆ ಹೋದಷ್ಟು ಖುಷಿಯಾಗೋಯ್ತು. ಎಷ್ಟು ಎನರ್ಜಿ ಅಂದರೆ ನನಗೆ ಆಲ್ಮೋಸ್ಟ್ ನಾನು 4 ವಾರ ಆಗಿತ್ತು ರಾಯರ ಮಠಕ್ಕೆ ಹೋಗಿ. ನಾವು ಹೋಗ್ತಾ ಇರೋದಕ್ಕೂ ಅಲ್ಲಿ ಪೂಜೆ ನಡೀತಾಯಿತ್ತು ಫ್ರೆಂಡ್ಸ್. ಈಗ ಧನುರ್ಮಾಸ ಸ್ಟಾರ್ಟ್ ಆಗೋದ್ರಿಂದ 5 ದಿನಕ್ಕೆ 4-5 ಸಲ ಕ್ಷೀರಾಭಿಷೇಕ ಅಂತ ಮಾಡ್ತಾಯಿದ್ದಾರೆ. ತುಂಬಾ ಫ್ರೆಂಡ್ಸ್, ನಿಜವಾಗ್ಲೂ ರಾಯರು ನೋಡಿದ ತಕ್ಷಣ ಫಸ್ಟ್ ಟೈಮು ನಾನು ಇಲ್ಲಿ ಚಿಕ್ಕಹಳ್ಳಿಯ ರಾಯರ ಮಠ ನೋಡಿದ್ದು. ಅವರು ಮಿನಿ ಮಂತ್ರಾಲಯ ನೋಡಿದಷ್ಟೇ ಖುಷಿಯಾಗೋಯ್ತು ನಿಜವಾಗ್ಲೂ ಫ್ರೆಂಡ್ಸ್. ಎಷ್ಟು ಒಂದು ಜನ ಯಪ್ಪ ಅಂತ. ಮತ್ತು ಹಾಗೆ ಇಲ್ಲಿ ರಾಯರನ್ನ ಬಂದು ಏನು ಕೇಳ್ಕೊಂಡು ಹೋದರು ಇಲ್ಲ ಅನ್ನಂಗಿಲ್ಲ ಅಂತ ಪ್ರತಿಯೊಂದು ಪವಾಡ ಅಂತ ನಡೆಯುತ್ತೆ. ಹಾಗಾಗಿ ಇಲ್ಲಿ ಕಾಯಿ ಸಂಕಲ್ಪನೆ ಸೇವೆ, ಸಾಯಿ ಇದು ತೆಂಗಿನಕಾಯಿ ಇದು ಸಂಕಲ್ಪ ಸೇವೆ ಇದೆ. ಮತ್ತು ಹಾಗೆ ನೀವೇನಾರ ರಾಯರ ಹತ್ರ ನಿಮ್ಮ ಇಷ್ಟಾರ್ಥಗಳನ್ನ ನೆನೆಸ್ಕೊಂಡು ರಾಯರಿಗೆ ಈ ಥರ ಎಲ್ಲ ಈ ಥರ ನಿಮಗೆ ಸೇವೆ ಮಾಡ್ತೀವಿ ಅಂತ ಹರಸ್ಕೊಂಡು ಬಂದರೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಫ್ರೆಂಡ್ಸ್. ನಿಜವಾಗ್ಲೂ ಅಲ್ಲಿ ಹೇಳ್ತಾಯಿದ್ರು, ನೋಡ್ತಾಯಿದ್ರಿ, ಕೇಳ್ತಾಯಿದ್ರೆ ನನಗಂತೂ ನಿಜವಾಗ್ಲೂ ನೀವು ನಂಬ್ತೀರೋ ಬಿಡ್ತೀರೋ, ನಾನು 2 ಅವರ್ ಇವತ್ತು ರಾಯರ ಮಠದಲ್ಲೇ ಒಂದು ಮುಕ್ಕಾಲು ಗಂಟೆ ಟೈಮ್ ರಾಯರ ಮಠದಲ್ಲೇ ಕಳೆದಿದ್ದುಂಟು ಇವತ್ತು. ನನಗೆ ಅಷ್ಟು ಒಂಥರ ಖುಷಿ ಆಗ್ತಾಯಿತ್ತು, ರಾಯರನ್ನ ನೋಡ್ತಾಯಿದ್ರೇ ಒಂಥರ ಖುಷಿ ಆಗ್ತಿತ್ತು ನನಗೆ. ಅಪ್ಪ ಅಮ್ಮ, ಒಂದು ಸ್ನೇಹಿತ, ಬಂಧು ಬಳಗ ಎಲ್ಲ ಅಂದರೆ ನನಗೆ ನನ್ನ ರಾಯರೇ ಅಂತಲೇ ಹೇಳ್ಬೋದು. ನನ್ನ ಕಷ್ಟ ದಿನಗಳಿಂದ ನನ್ನ ಜೊತೆ ನಿಂತವರು, ನನಗೇನು ಆಗಲ್ಲ ಅನ್ನೋ ರೀತಿಲಿ ಒಂದು ಪವಾಡಗಳನ್ನ ನನ್ನ ಜೀವನದಲ್ಲಿ ನಡೆಸ್ಕೊಂಡು ಬರ್ತಾ ಇರೋದೇ ನನ್ನ ರಾಯರು. ನಾನು ಏನು ನಂಬಿದ್ದೀನೋ ರಾಯರು ಯಾವುದೋ ಒಂದು ರೂಪದಲ್ಲಿ ನನ್ನನ್ನು ನಿಜವಾಗ್ಲೂ ನಾನು ಕಾಯ್ಕೊಂಡು ಹೋಗ್ತಾ ಇದ್ದಾರೆ. ಆ ರಾಘಪ್ಪ ನೀವಿದ್ದೀರಾ ಅನ್ನೋದಷ್ಟೇ ಫ್ರೆಂಡ್ಸ್. ನಾನಿದ್ದೀನಿ ನಿನ್ನ ಜೊತೆ ಅಂತ ಯಾವುದೋ ಒಂದು ರೂಪದಲ್ಲಿ ನನಗೆ ಒಂದು ನನ್ನ ಜೀವನದಲ್ಲಿ ಒಳ್ಳೆಯ ದಿನಗಳನ್ನ ಕೊಡ್ತಾಯಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಮಿನಿ ಮಂತ್ರಾಲಯನೇ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕು ಅಂದರೆ ರಾಯರ ಮಠದಲ್ಲಿ. ಹಾಗೆ ಇಲ್ಲಿ ಶಿವನ ಸ್ಥಾಪನೆ ಮಾಡಿದ್ದಾರೆ, ಪಾರ್ವತಿ ದೇವಿ, ಹಾಗೆ ಸುಬ್ರಹ್ಮಣ್ಯ, ಎಲ್ಲ ಪ್ರತಿಯೊಂದು ದೇವರನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಅಕ್ಕಿ, ಬೇಳೆ, ಬೆಲ್ಲ ಸೇವೆ ಇದೆ, ಉಪ್ಪು, ಹಾಗೆ ತುಪ್ಪದ ದೀಪ ಹಚ್ಚೋರು, ಮತ್ತು ಸಾಯಿ ತೆಂಗಿನಕಾಯಿ ಸಂಕಲ್ಪ ಮಾಡ್ಕೊಂಡು ಪೂಜೆ, ಪ್ರತಿಯೊಂದು ಸೇವೆಯೂ ಇಲ್ಲಿ ನಡೆಯುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳಬೇಕು ಅಂದರೆ ಇಲ್ಲಿ ದಾಸೋಹನೂ ನಡೆಯುತ್ತೆ. ಪ್ರತಿ ಗುರುವಾರ ದಾಸೋಹ ಇರುತ್ತೆ. ನಿಮ್ಮ ಕೈಲಾದದ್ದು ನೀವೇನಾರು ದೇವರಿಗೆ ಹರಸ್ಕೊಂಡು ಈ ಥರ ಎಲ್ಲ ಈ ಥರ ನಿಮಗೆ ಸೇವೆ ಮಾಡ್ತೀವಿ ಅಂತ ರಾಯರಿಗೆ ಹರಸ್ಕೊಂಡ್ರೆ ಇಲ್ಲಿ ಬಂದು ನೀವು ಆ ಸೇವೆನೂ ಮಾಡ್ಬೋದು. ಪ್ರತಿಯೊಂದು ನನಗೆ ಇಲ್ಲಿ ನೋಡ್ತಾ ಇದ್ದರೆ ಎಷ್ಟು ಒಂಥರ ಖುಷಿ ಆಗ್ತಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಖುಷಿ ಆಯ್ತಿತ್ತು. ಕಾಯಿ ಬೆಲ್ಲ ಸೇವೆ ಎಲ್ಲನೂ ಇಲ್ಲಿ ಇಟ್ಟಿರ್ತಾರೆ. ನೀವು ಯಾವ ಸೇವೆ ಮಾಡ್ಬೋದು ರಾಯರಿಗೆ ಅದನ್ನು ನೀವು ಮಾಡ್ಬೋದು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನನಗಂತೂ ಮಂತ್ರಾಲಯ ನೋಡಿದಷ್ಟು ಖುಷಿಯಾಗಿದೆ ಇವತ್ತು. ನಾನಾಗೇ ಇಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಚೆನ್ನಾಗಿ ದರ್ಶನವೂ ತುಂಬ ಚೆನ್ನಾಗಿ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಟ್ಟಲ್ಲಿ ಕಾದು ಕಾದು ಹೋಗ್ಬೇಕಂತೆ ಫ್ರೆಂಡ್ಸ್, ಆಗಲೇ ಒಂದು ಖುಷಿ ಸಿಗೋದು. ಆದರೆ ನಮ್ಮ ಅಪ್ಪನ ನೋಡೋಕ್ಕೆ ಮಗಳು ನನಗೆ ನನ್ನ ಅಪ್ಪ ನೋಡೋಕೆ ಹೋಗೋದೇ ಒಂಥರ ಖುಷಿ ಅಂತಲೇ ಅಂತನ್ಬೋದು. ಹಾಗಾಗಿ ಹಂಗೆ ಸ್ವಲ್ಪ ಎಲ್ಲನೂ ವೀಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಮತ್ತು ಹಾಗೆ ತೇರು ಉತ್ಸವದ್ದು ಇದು ನೋಡಿ, ಇಲ್ಲಿ ರಾಯರದು ತೇರು ಇದೆಯಲ್ಲ ಅದು ಎಲ್ಲ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಮಂತ್ರಾಲಯಕ್ಕೆ ಹೋಗೋಕ್ಕಿಂತನೂ ಇಲ್ಲಿ ಬಂದು ಹೋದ್ರೇ ಒಂಥರ ನಮ್ಮ ತಂದೆ ರಾಘಪ್ಪ ಎಲ್ಲೆಲ್ಲೋ ರಾಘಪ್ಪನೇ ನಿಂತ ಜಾಗದಿಂದ ಪ್ರತಿಯೊಂದು ನಾವು ಮನಸ್ಸಲ್ಲಿ ಎಲ್ಲಿ ನೆನೆಸ್ಕೋತೀವೋ ಅಲ್ಲಿ ರಾಘಪ್ಪ ಎಲ್ಲಿ ಸ್ಥಾಪನೆ ಆಗ್ತಾರೋ ಅದೇ ಮಂತ್ರಾಲಯ ಅಂತ. ಹಾಗೆ ನಮ್ಮ ಮನೆಯ ಮಂತ್ರಾಲಯ. ಹಾಗಾಗಿ ರಾಯರದು ಸೇವೆ ಮಾಡಿದೆ, ಪೂಜೆ ಮಾಡಿದೆ, ಕಣ್ಣು ತುಂಬ ಅವ್ರದ್ದು ಒಂದು ದರ್ಶನ ಮಾತ್ರ ಹೋಗ್ಬೇಕಾದ್ರೂ ಬರಬೇಕಾದ್ರೂ ಎರಡು ಟೈಮು ನನಗೆ ಚೆನ್ನಾಗಿ ರಾಘಪ್ಪನ ಕಣ್ಣು ತುಂಬ ದರ್ಶನ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಅಲ್ಲೆಲ್ಲ ವೀಡಿಯೋ ಶೂಟ್ ಮಾಡಿಕೊಂಡೆ. ಮತ್ತು ಹಾಗೆ ಶ್ರೀನಿವಾಸ ದೇವ್ರದ್ದು ಅದನ್ನು ಪೂಜೆ ನಡೀತು. ಮತ್ತು ಯಾವುದು ಇಲ್ಲಿ ಏನಾದ್ರು ಸೇವೆ ಮಾಡ್ತೀವಿ ಅಂತ ಅಂದಾಗ ಇಲ್ಲಿ ಮತ್ತು ಅಭಿಷೇಕ ಮುಂಚೆನೇ ಕೊಡಬೇಕು, ಅಭಿಷೇಕಕ್ಕೆಲ್ಲ ಮುಂಚೆನೇ ಬರೆಸ್ಬೇಕು. ಮತ್ತು ಹಾಗೆ ಇಲ್ಲಿ ಶ್ರೀನಿವಾಸ ದೇವಸ್ಥಾನ ಅಲ್ಲಿ ಸಂಕಲ್ಪ ಮಾಡ್ಕೊಂಡಿರೋರು ಅಲ್ಲಿ ಪೂಜೆಗೆ ಶ್ರೀನಿವಾಸ ಸ್ವಾಮಿಗೆ ಸಂಕಲ್ಪ ಅಲ್ಲಿ ಮಾಡ್ತಾರೆ. ಮತ್ತು ಹಾಗೆ ಇಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಸಿಸ್ಟಮು ಇರುತ್ತೆ. ಮತ್ತು ಹಾಗೆ ಫೋಟೋ ತೊಗೊಳಕ್ಕೂ ಪರ್ಮಿಷನ್ ಇದೆ, ಮತ್ತು ಹಾಗೆ ವೀಡಿಯೋ ಮಾಡೋಕ್ಕೂ ಪರ್ಮಿಷನ್ ಇದೆ. ತುಂಬ ಚೆನ್ನಾಗಿ ಒಂದು ಸಪೋರ್ಟ್ ಇದು ಕೊಡ್ತಾರೆ. ಹಾಗೆ ಇಲ್ಲಿ ರಾಯರದು ತುಪ್ಪ ದೀಪ ಹಚ್ಚೋದು ಎಲ್ಲದಕ್ಕೂ ಅದರದ್ದೇ ಒಂದು ಸಿಸ್ಟಮ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಇದೆ ಅಂತ. ಅಯ್ಯೋ, ನನಗೆ ನಿಜವಲ್ಲೂ ಮಂತ್ರಾಲಯದಲ್ಲಿ ವೀಡಿಯೋಗಳನ್ನ ನೋಡಿದ್ದೆ, ಅದನ್ನು ನೋಡಿದ್ರೆ ಇಲ್ಲಿ ನೋಡಿದಷ್ಟೇ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಹಾಗೆ ಎಲ್ಲ ಸರತಿ ಸಾಲಲ್ಲಿ ನಿಂತ್ಕೊಂಡಿದ್ವಿ. ಇದು ಮೂರನೇ ಫ್ಲೋರಲ್ಲಿ ಫ್ರೆಂಡ್ಸ್ ಅನ್ನದಾನದ ವ್ಯವಸ್ಥೆ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ನೇದಲ್ಲ, ಸೆಕೆಂಡ್ ಅಲ್ಲ, ಮೂರನೇ ಥರ್ಡ್ ಫ್ಲೋರಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಇದು ಮಾಡಿದ್ದಾರೆ. ದಾಸೋಹಕ್ಕೆ ಇದು ಮಾಡಿದ್ದಾರೆ. ಆಲ್ಮೋಸ್ಟು ಒಳ್ಳೆ ಬೆಳಗ್ಗೆಯಿಂದ ನಾನು ಇವತ್ತು ಉಪವಾಸ ಇದ್ದೆ.
ಉಪವಾಸ ಇದ್ಕೊಂಡು ಹೋಗಿ ನಾನು ಊಟ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಪ್ರಸಾದ ತಿಂತಾಯಿದ್ರು ಅಂತ ನನಗಂತೂ ನೀರು ಕುಡಿಯೋಕ್ಕೂ ಮನಸ್ಸಾಗ್ತಿದ್ದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಫಸ್ಟ್ ಟೈಮು ಒಂದು ರಾಯರದು ಪ್ರಸಾದ ಅಂತ ತಿಂದಿದ್ದು ಸಿಕ್ಕಾಪಟ್ಟೆ ಖುಷಿಯಾಯಿತು. ಯಾಕಂದರೆ ವರ್ಷಕ್ಕೊಂದ್ಸಲಿ ನಮ್ಮ ಮನೆ ಹತ್ರ ಇರುವಂಥ ರಾಯರ ಮಠದಲ್ಲಿ ಪ್ರಸಾದ ನೋಡ್ತಿದ್ವಿ ಅಂದರೆ ಅನ್ನ ಸಾಂಬಾರು ಪಾಯಸ ಮಾಡಿದರು ಫ್ರೆಂಡ್ಸ್. ಏನು ಚೆನ್ನಾಗಿತ್ತು, ಜನನೂ ಅಷ್ಟೇ ಇದ್ದರು ಫ್ರೆಂಡ್ಸು. ಮಠದಲ್ಲಿ ಕಡಿಮೆ ಆಗ್ತಾಯಿದ್ದಾರೆ ಅನ್ನಂಗಿಲ್ಲ. ರಾಯರನ್ನ ನಂಬ್ದವ್ರು ಕೆಟ್ಟವರಿಲ್ಲ ಅಂತ. ರಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಾಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. Thank you so much friends.